ನಮಸ್ಕಾರ ಸ್ನೇಹಿತರೆ, welcome to News with Nanna Voice. ಸ್ನೇಹಿತರೆ, ಹಲವು ಚಾನೆಲ್ಗಳಲ್ಲಿ ಸಚಿವರಿಗಿಂತ ಮೊದಲೇ ತಾವೇ ಸಚಿವರಾಗಿ ಹಲವು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು. ಅಂದರೆ ಒಟ್ಟಿಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಕಂತು ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಮಾ ಆಗುತ್ತದೆ, ಇಲ್ಲ ಅಂದರೆ ಮಂಗಳವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಜಮಾ ಆಗುತ್ತದೆ ಎಂದು. ಆದರೆ ನಿಜ ಸಂಗತಿ ಏನು, ಈ ವಿಡಿಯೋದಲ್ಲಿ ನಿಮಗಾಗಿ ನಾನು ತಿಳಿಸಲಿದ್ದೇನೆ. ಈಗ ಖಂಡಿತವಾಗಿಯೂ GruhaLakshmi ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಸತ್ಯದ ಸಿಹಿ ಸುದ್ದಿ ನೀಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಶ್ರೀಮತಿ LakshmiHebbalkar ಮೇಡಮ್ರವರು. ಈಗಾಗಲೇ ಇಪ್ಪತ್ತೊಂದನೇ ಕಂತು ಜಮಾ ಆಗ್ತಾ ಇದೆ ಹಾಗೂ ಬಹುತೇಕ ಜಿಲ್ಲೆಗಳಿಗೆ ಜಮಾ ಮುಗಿದಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗುತ್ತಿದೆ. ಈಗ ಇಪ್ಪತ್ತೆರಡನೇ ಕಂತು ಇದೇ ತಿಂಗಳು ಬರುತ್ತೋ ಅಥವಾ ಗಣೇಶ ಹಬ್ಬಕ್ಕೆ ಮೊದಲೇ ಬರುತ್ತದೆಯೋ ಎಂಬುದನ್ನು ತಿಳಿಯೋಣ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ LakshmiHebbalkar ಮೇಡಮ್ರವರು ಸ್ವತಃ ಘೋಷಣೆ ಮಾಡಿದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣವನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀಡಿದ್ದೀವಿ. ಜೂನ್ ಮತ್ತು ಜುಲೈ ತಿಂಗಳ ಹಣ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಜೂನ್ ತಿಂಗಳ ಹಣ ಜಮಾ ಪ್ರಕ್ರಿಯೆ ಕ್ಲಿಯರ್ ಆಗಿದೆ. ಯಾವುದೇ ರೀತಿಯ ಪೆಂಡಿಂಗ್ ಅನ್ನು ಉಳಿಸಿಕೊಂಡಿಲ್ಲ. ಹಾಗಾಗಿ ಜುಲೈ ತಿಂಗಳ ಹಣವನ್ನು ಗಣೇಶ ಚತುರ್ಥಿ ಹಬ್ಬಕ್ಕೆ ಬಿಡುಗಡೆ ಮಾಡುವ ಆಸೆ ನನಗಿದೆ. ಮಾತಿನಂತೆ ಬದ್ಧವಾಗಿರುತ್ತೇವೆ ಎಂದು ತಿಳಿಸಿದ್ದಾರೆ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಮಹಿಳೆಯರ ಖಾತೆಗೆ ಜಮಾ ಮಾಡುವ GruhaLakshmi ಯೋಜನೆ ಲಕ್ಷಾಂತರ ಕುಟುಂಬಗಳಿಗೆ ಆರ್ಥಿಕ ಬೆಂಬಲವಾಗುತ್ತಿದೆ. ಹಬ್ಬದ ಸಮಯದಲ್ಲಿ ಈ ಹಣ ತಲುಪಿದರೆ ಮನೆ ಮಂದಿಗೆ ಇನ್ನಷ್ಟು ಹರ್ಷ ತರುತ್ತದೆ. ಸರ್ಕಾರ ನುಡಿದಂತೆ ನಡೆದುಕೊಂಡರೆ ಹಬ್ಬದ ಸಂಭ್ರಮ ಹೆಚ್ಚುತ್ತದೆ. ಮಕ್ಕಳಿಗಾಗಿ ಹೊಸ ಬಟ್ಟೆ, ಹಬ್ಬದ ಆಹಾರ ಇವೆಲ್ಲಕ್ಕೂ ಈ ಕಂತಿನ ಹಣ ದೊಡ್ಡ ಸಹಾಯವಾಗಬಹುದು. ಇಂತಹ ಸಮಯದಲ್ಲಿ ಸರ್ಕಾರದಿಂದ ಬರುವ ಈ ನೆರವು ಮನೆಯ ಖುಷಿಯನ್ನು ಇನ್ನಷ್ಟು ದ್ವಿಗುಣಗೊಳಿಸುತ್ತದೆ. ಹೀಗಾಗಿ ನಿಮ್ಮ ಖಾತೆಗಳನ್ನು ಪರಿಶೀಲಿಸಿ, ಇಪ್ಪತ್ತೊಂದನೇ ಕಂತು ಬಂದಿದೆಯೇ ನೋಡಿ. ಗಣೇಶ ಚತುರ್ಥಿಗೆ ಮುನ್ನ ಇಪ್ಪತ್ತೆರಡನೇ ಕಂತು ಬಂದರೆ ಹಬ್ಬವನ್ನು ಚಿಂತೆ ಇಲ್ಲದೆ ಸಂಭ್ರಮಿಸಬಹುದು. ಸ್ನೇಹಿತರೆ, ನಾನು ನೀಡುತ್ತಿರುವ ಮಾಹಿತಿಯನ್ನು ಎಲ್ಲ GruhaLakshmi ಫಲಾನುಭವಿಗಳಿಗೆ ಶೇರ್ ಮಾಡಿ. ತಪ್ಪು ಸುದ್ದಿ ಮತ್ತು ಗಾಸಿಪ್ಗಳಿಗೆ ಬಲಿಯಾಗಬೇಡಿ. ನಿಜವಾದ ಮಾಹಿತಿ ಪಡೆಯಲು ನಮ್ಮ ಚಾನಲನ್ನು SUBSCRIBE ಮಾಡಿ. ವರಮಹಾಲಕ್ಷ್ಮಿ ಹಬ್ಬದಂದು ವರಮಹಾಲಕ್ಷ್ಮಿಯ ಕೃಪೆ ಕಟಾಕ್ಷದಂತೆ ಇಪ್ಪತ್ತೊಂದನೇ ಕಂತು ಎರಡು ಸಾವಿರ ರೂಪಾಯಿ ಬಂತು. ಅದೇ ರೀತಿ ಗಣೇಶ ಹಬ್ಬದಂದು ಇಪ್ಪತ್ತೆರಡನೇ ಕಂತು ಬಂದು ಹಬ್ಬದ ಸಂಭ್ರಮ ದ್ವಿಗುಣಗೊಳ್ಳಲಿ. ಧನ್ಯವಾದಗಳು ಸ್ನೇಹಿತರೆ.